ಮಹಾರಾಣಿ, ಮಹಾರಾಣಿ, ಉಲ್ಲಾಸ ತರುವಂಥ ಪಾನೀಯ ನಿಮಗಾಗಿ ವಿಶೇಷವಾಗಿ ತಯಾರಿಸಿ ತಂದಿದ್ದೇನೆ. ಈ ಪಾನೀಯದ ರುಚಿಯಾಗಲಿ ರಹಸ್ಯವಾಗಲಿ ನಿಮ್ಮ ಅಕ್ಕಂದರಿಬ್ಬರಿಗೂ ಸಿಗಲು ಸಾಧ್ಯವಿಲ್ಲ. ಈ ನಿಮ್ಮ ಸೌಂದರ್ಯ, ಈ ಕಾಂತಿ, ಈ ಯೌವನ ಅವರಿಬ್ಬರೂ ಪಡೆಯಲು ಸಾಧ್ಯವಿಲ್ಲ. ಮಹಾರಾಜರನ್ನು ನೀವು ಆಕರ್ಷಿಸಿದಂತೆ ಅವರಿಗೆ ಆಕರ್ಷಿಸಲು ಸಾಧ್ಯವಿಲ್ಲ.
ಮಂಥರೆ, ಮಹಾರಾಜರನ್ನು ಹೊಸದಾಗಿ ಆಕರ್ಷಿಸುವ ಅಗತ್ಯವಿಲ್ಲ. ಭರತನಂತಹ ಒಳ್ಳೆಯ ಮಗನನ್ನು ಹೆತ್ತುಕೊಟ್ಟಿದ್ದು ಆಯಿತು. ಅವರು ನನ್ನ ಮೇಲೆ, ನನ್ನ ಮಗ ಭರತನ ಮೇಲೆ ಉತ್ತಮ ಪ್ರೀತಿಯನ್ನು ತೋರಿದ್ದಾರೆ. ಸಕಲ ಭೋಗಭಾಗ್ಯಗಳು ಅವರಿಂದ ಲಭ್ಯವಾಗಿರುವುದರಿಂದ ಯಕಶ್ಚಿತ್ ಇಂತಹ ಪಾನೀಯಗಳು ಅಲಂಕಾರದಿಂದ ಅವರನ್ನು ಆಕರ್ಷಿಸಬೇಕಾಗಿಲ್ಲ.
ನಿಜ ಮಹಾರಾಣಿ, ನೀವು ಹೇಳುವುದು ನಿಜ. ಇನ್ನು ನಿಮಗೆ ಸಂತೋಷ ಕೊಡುವುದು ಇಲ್ಲಿಯವರೆಗಿನ ನಿಮ್ಮ ಭೋಗ ಭಾಗ್ಯಕ್ಕಿಂತ ನಿಮ್ಮ ಮಗ ಭರತನ ಉನ್ನತಿ, ಅವನು ಪಡೆವ ಕೀರ್ತಿ, ಅವನ ಭವ್ಯವಾದ ಭವಿಷ್ಯ, ಇವೆಲ್ಲವೂ ಮುಖ್ಯವಲ್ಲವೇ?
ಯಾವ ತಾಯಿಗೆ ತಾನೇ ತನ್ನ ಮಗ ಹೆಚ್ಚು ಕೀರ್ತಿವಂತನಾದರೆ ಆನಂದವಾಗುವುದಿಲ್ಲ ಹೇಳು?
ಹೌದು ಮಹಾರಾಣಿ, ನೀವು ಆನಂದ ಪಡಬೇಕು. ಆ ಕೌಸಲ್ಯ ಆನಂದ ಪಟ್ಟರೆ ಸಾಲದು, ಈ ವಿಚಾರದಲ್ಲಿ ನೀವು ಆನಂದ ಪಡಬೇಕು.
ಕೌಸಲ್ಯ ಆನಂದಪಟ್ಟು ನಾನು ಆನಂದ ಪಡದೇ ಇರುವಂತಹ ವಿಚಾರ ಯಾವುದು ಮಂಥರೆ?
ಶಬ್ದವೇದಿಯ ವಿದ್ಯೆ. ರಾಮಚಂದ್ರ ಶಬ್ದವೇದಿಯ ವಿದ್ಯೆಯನ್ನು ಪ್ರದರ್ಶಿಸಿ ಅದರ ಬಗ್ಗೆ ಅರಮನೆಯ ತುಂಬ ರಾಮನ ಬಗ್ಗೆ ಪ್ರಶಂಸೆಯೋ ಪ್ರಶಂಸೆ. ಕೌಸಲ್ಯ ಮುಖದಲ್ಲಿ ಆನಂದವೋ ಆನಂದ. ಅಂತಹ ಆನಂದ ಪ್ರಶಂಸೆ ನೀವು ಕೇಳಬೇಕು.
ಓಹೋ, ಅದಕ್ಕೇನಂತೆ, ನಾನು ಹೇಳಿದ್ದನ್ನು ನನ್ನ ಮಗ ಖಂಡಿತ ಪಾಲಿಸುತ್ತಾನೆ. ಸಖಿ,
ಮಹಾರಾಣಿ.
ನನ್ನ ಮಗ ಭರತನನ್ನು ಕರೆದುತ್ತಾ.
ಸರಿ ಆಗಲಿ ಮಹಾರಾಣಿ.
ಅಮಾತ್ಯರೇ, ಸಭಾಸದರೇ, ಜನಕ ವಂಶದ ದೊರೆಗಳು ಪರಾಕ್ರಮವನ್ನು ಪ್ರದರ್ಶಿಸುವುದಕ್ಕೆ ಆಗಲಿ, ರಾಜ್ಯ ದಾಹದಿಂದಾಗಲಿ ಅನ್ಯ ರಾಜ್ಯಗಳನ್ನು ಆಕ್ರಮಿಸುವ ಭಾವನೆ ಹೊಂದಿದ್ದವರಲ್ಲ. ಶಾಂತಿ ಸಹನೆಗೆ ಪ್ರಾಮುಖ್ಯತೆ ಕೊಟ್ಟವರು. ಅಗತ್ಯ ಸಂದರ್ಭಗಳಲ್ಲಿ ಆತ್ಮಾಭಿಮಾನದ ಉಳಿವಿಗೆ, ರಾಜ್ಯದ ರಕ್ಷಣೆಗೆ ಹೋರಾಡುವವರು. ಪರಮೇಶ್ವರನ ವರಪ್ರಸಾದವಾದ ಶಿವಧನಸ್ಸು ನಮ್ಮಲ್ಲಿದ್ದರೂ ಕೂಡ ಅದರ ತೇಜಸ್ಸನ್ನು ಬಳಸಿ ರಾಜ್ಯವನ್ನು ವಿಸ್ತರಿಸಲು ಮುಂದಾದವರಲ್ಲ. ಇವೆಲ್ಲವನ್ನೂ ಹೇಳಲು ಕಾರಣವಿಷ್ಟೇ, ನೆರೆ ರಾಜ್ಯದವರ ಅನ್ಯಾಯ ಅಕ್ರಮಗಳನ್ನು ತಡೆಗಟ್ಟಲು ಯುದ್ಧ ಮಾಡುವ ಸಂದರ್ಭ ನಮಗೆ ಒದಗಿ ಬಂದಿದೆ. ಅದಕ್ಕೆ ನಾವೆಲ್ಲರೂ ಸಿದ್ಧರಾಗಬೇಕಾಗಿದೆ.
ಮಹಾರಾಜರಿಗೆ ಪ್ರಣಾಮಗಳು. ಮಹಾರಾಜ, ಈಗ ನೀವು ಹೇಳುತ್ತಿರುವುದು ಸತ್ಯವಾಗುವ ಕಾಲ ಬಂದಾಯಿತು. ಸಮಾಧಾನ ಭೇದೋಪಾಯಗಳಿಗೆ ಜಗ್ಗದ ಆ ಇಂದ್ರ ಪ್ರದೇಶದ ದೊರೆಗೆ ನಮ್ಮ ಶಿವಧನುಸ್ಸನ್ನು ಕೊಟ್ಟು ನಾವು ಶರಣಾಗಬೇಕಂತೆ. ಅವನ ರಾಜ್ಯದ ಜನರನ್ನು ಅವನು ಏನು ಬೇಕಾದರೂ ಮಾಡುತ್ತಾನಂತೆ. ದಂಡನೀತಿಯೊಂದೇ ಅವನಿಂದ ರಾಜ್ಯದ ಜನರನ್ನು ರಕ್ಷಿಸಲು ಉಳಿದಿರುವ ಮಾರ್ಗ.
ಸೋದರ ಕುಶಧ್ವಜ, ನಾವು ಹೇಳಿದ ರಾಜನೀತಿಯ ಮಾತುಗಳು ಆ ಇಂದ್ರ ದೇಶದ ದೊರೆಗೆ ರುಚಿಸಲಿಲ್ಲವೇ?
ಇಲ್ಲ ಮಹಾರಾಜ, ಇಲ್ಲ. ಅವನು ಶಿವಧನುಸ್ಸನ್ನು ಕಸಿಯುವ ದುರಾಸೆ ಹೊಂದಿದ್ದಾನೆ. ಅವನು ಮದಾಂಧನಾಗಿದ್ದಾನೆ. ಅವನ ರಾಜ್ಯದಲ್ಲಿ ಅವನು ಏನು ಬೇಕಾದರೂ ಮಾಡಬಹುದಂತೆ. ಅದನ್ನು ಪ್ರಶ್ನಿಸುವ ಅಧಿಕಾರ ಯಾರಿಗೂ ಇಲ್ಲ ಎಂದು ನನ್ನನ್ನೇ ಅವಮಾನಿಸಿ ಕಳುಹಿಸಿದ.
ಅರಸನಾದ ಮಾತ್ರಕ್ಕೆ ಭಕ್ತಿಯಿಂದ ನಾವು ಪಡೆದ ವಸ್ತುವನ್ನು ಶಕ್ತಿಯಿಂದ ಪಡೆಯುವ ಆಸೆ ಹೊಂದಿರುವ ಅವನಿಗೆ ತಕ್ಕ ಪಾಠ ಕಲಿಸಲೇಬೇಕು. ಅನ್ಯಾಯದಿಂದ ಅಮಾಯಕರ ಮಾರಣ ಹೋಮವಾಗುವುದನ್ನು ತಡೆಗಟ್ಟಬೇಕು. ಅದು ಪ್ರತಿಯೊಬ್ಬರ ಕರ್ತವ್ಯ. ಅದೇ ನಮ್ಮ ಧರ್ಮ. ಶಾಂತಿ ಸ್ಥಾಪನೆಗಾಗಿ ಯುದ್ಧ ಪ್ರಾರಂಭವಾಗಲಿ, ರಣಕಹಳೆ ಮೊಳಗಲಿ.
ಮಂಥರೆ, ಆ ಕೌಸಲ್ಯ ಅಂತಃಪುರದಲ್ಲಿ ರಾಮನ ಬಗ್ಗೆ ಏನೆಲ್ಲ ಪ್ರಶಂಸೆ ಮಾಡುತ್ತಿದ್ದಾರೆ?
ನಾನು ಕೌಸಲ್ಯ ಸಖಿಯರಿಂದ ಕೇಳಿ ತಿಳಿದ ವಿಚಾರವೇನೆಂದರೆ, ರಾಮಚಂದ್ರ ಶಬ್ದವೇದಿಯ ವಿದ್ಯೆಯನ್ನು ಪ್ರದರ್ಶಿಸಿದ ನಂತರ ಸ್ವತಃ ಮಹಾರಾಜರು ಕೌಸಲ್ಯೆಯೊಂದಿಗೆ ಕೌಸಲ್ಯ ಅಂತಃಪುರಕ್ಕೆ ಹೋಗಿ ಅಲ್ಲಿಯೇ ಇದ್ದು ಬಿಟ್ಟರಂತೆ.
ಅಂದು ಅವರು ನಿಮ್ಮ ಅಂತಃಪುರಕ್ಕೆ ಬರಲಿಲ್ಲ ಅಲ್ಲವೇ ಮಹಾರಾಣಿ?
ಹೌದು, ಬರಲಿಲ್ಲ.
ಅಂದರೆ ಅವರಿಗೆ ರಾಮಚಂದ್ರನ ಶಬ್ದವೇದಿಯ ವಿದ್ಯೆಯು ಅಪಾರ ಆನಂದವನ್ನುಂಟು ಮಾಡಿದೆ. ಆ ಆನಂದವನ್ನು ಕೌಸಲ್ಯಾದೇವಿಯೊಂದಿಗೆ ವ್ಯಕ್ತಪಡಿಸಿದ್ದಾರೆ.
ಅಮ್ಮ, ನನ್ನ ಬರ ಹೇಳಿದರಂತೆ.
ಹೌದು ಕಂದ, ನೀನು ನನ್ನ ಒಂದು ಕೋರಿಕೆಯನ್ನು ಈಡೇರಿಸಬೇಕು.
ಹೇಳಮ್ಮ, ಖಂಡಿತ ನಿನ್ನ ಕೋರಿಕೆಯನ್ನು ಈಡೇರಿಸುತ್ತೇನೆ.
ಹಾಗಾದರೆ ನೀನು ಶಬ್ದವೇದಿ ವಿದ್ಯೆಯನ್ನು ಕಲಿಯಬೇಕು, ನಿನ್ನ ಅಣ್ಣ ರಾಮಚಂದ್ರನಂತೆ.
ಶಬ್ದವೇದಿ ವಿದ್ಯೆಯನ್ನು ಕಲಿತು ಅಣ್ಣನನ್ನು ಏಕೆ ಮೀರಿಸಬೇಕು?
ನೀನು ನಿನ್ನ ತಾಯಿ ಇಚ್ಛೆಗಾಗಿ ಶಬ್ದವೇದಿ ವಿದ್ಯೆಯನ್ನು ಕಲಿಯಲೇಬೇಕು.
ಅಮ್ಮನಿಗಾಗಿ ಆದರೆ ಕಲಿಯುತ್ತೇನೆ.
ಹಾಗೇ ಆಗಲಿ ಕಂದ, ನೀನು ನನ್ನ ಸಂತೋಷಕ್ಕಾಗಿಯೇ ಕಲಿ.
ಆಯ್ತಮ್ಮ, ಇಂದಿನಿಂದಲೇ ಅಭ್ಯಾಸ ಪ್ರಾರಂಭ ಮಾಡುತ್ತೇನೆ. ನಾನಿನ್ನು ಬರುತ್ತೇನೆ.
ನೋಡಿದೀಯಾ ಮಂತ್ರೆ, ತನ್ನ ಅಣ್ಣನಿಗಿಂತ ಹೆಚ್ಚು ಕೀರ್ತಿ ನನಗೆ ಬೇಡ ಎನ್ನುತ್ತಾನೆ. ನನ್ನ ಮಗ ಭರತನಿಗೆ ಇಂಥ ಚಿಕ್ಕ ವಯಸ್ಸಿನಲ್ಲಿ ಅದೆಂತಹ ದೊಡ್ಡ ಗುಣ.
ಈ ದೊಡ್ಡ ಗುಣ ಭರತನ ಭವಿಷ್ಯವನ್ನು ಮಂಕಾಗಿಸಬಾರದಲ್ಲವೇ ಮಹಾರಾಣಿ?
ವಿಪ್ರೋತ್ತಮರೇ, ಪೂರ್ವಾನುಮತಿ ಇಲ್ಲದೆ ಅರಮನೆಯ ಒಳಗೆ ಪ್ರವೇಶಿಸುವ ಹಾಗಿಲ್ಲ.
ರಾಜಭಟರೇ, ನಾನು ಮಹಾರಾಜರನ್ನು ಕಾಣಲು ಬಹಳ ದೂರದಿಂದ ಬಂದಿದ್ದೇನೆ. ಪುರದ ಜನರೆಲ್ಲ ಮಹಾರಾಜರು ಸಾಮಾನ್ಯ ಪ್ರಜೆಯನ್ನು ಮಾನವೀಯತೆಯಿಂದ ದೃಷ್ಟಿಯಿಂದ ನೋಡುತ್ತಾರೆ ಎಂದು ಹೇಳುತ್ತಿದ್ದಾರೆ.
ಅಯ್ಯ ದ್ವಿಜೋತ್ತಮ, ನೀವು ಹೇಳುತ್ತಿರುವ ಮಾತು ಅಕ್ಷರಶಃ ನಿಜ. ನಮ್ಮ ಪ್ರಭುಗಳು ಪ್ರಜಾಪಾಲಕರೇ, ಆದರೆ ಪ್ರಜೆಗಳ ಮನವಿಯನ್ನು ಕೇಳಬೇಕೆಂಬ ಒಂದು ನಿರ್ದಿಷ್ಟವಾದ ಸಮಯವನ್ನು ಮೀಸಲಿಟ್ಟಿದ್ದಾರೆ. ಇದು ಆ ಸಮಯವಲ್ಲ.
ನನಗೆ ಆ ಸಮಯ ಈ ಸಮಯ ಎಂಬುದು ಗೊತ್ತಿಲ್ಲ. ನನ್ನ ಮಗಳ ಮದುವೆ ನಿಶ್ಚಯವಾಗಿದೆ. ಮಹಾರಾಜರನ್ನು ನಾನು ಸಹಾಯ ಬಿಡಲು ಬಂದಿದ್ದೇನೆ. ನಾನು ಮತ್ತೊಮ್ಮೆ ಬರಲು ಆಗುವುದಿಲ್ಲ. ದಯಮಾಡಿ ಮಹಾರಾಜರನ್ನು ಕಾಣಲು ಒಮ್ಮೆ ಅವಕಾಶ ಮಾಡಿಕೊಡಿ.
ಮಹಾರಾಜರು ಅರಮನೆಯಲ್ಲಿಲ್ಲ, ಅವರೀಗ ಯುದ್ಧಕ್ಕೆ ತೆರಳಿದ್ದಾರೆ. ಮಹಾರಾಜರು ಇಲ್ಲದ ಸಂದರ್ಭದಲ್ಲಿ ಸುರಕ್ಷತೆಯ ಕಾರಣಕ್ಕಾಗಿ ಯಾರನ್ನು ಯಾವ ಕಾರಣಕ್ಕೂ ಒಳಗೆ ಬಿಡಲು ಸಾಧ್ಯವಿಲ್ಲ. ತಾವಿನ್ನೂ ದಯಮಾಡಿಸಬೇಕು.
ಅಯ್ಯೋ ಅಯ್ಯೋ ದುರ್ವಿಧಿಯೇ, ನಾನು ಎಂತಹ ಅದೃಷ್ಟಹೀನ. ನನ್ನ ಪಾಲಿಗೆ ಕಾಮಧೇನುವು ದೊಡ್ಡ ಧನವಾಯಿತೆ.
ದ್ವಿಜೋತ್ತಮರೇ, ದಯಮಾಡಿ ನಿಲ್ಲಿ.
ನೀವು ನಿಮ್ಮ ಮಗಳ ಮದುವೆ ಹೇಗೆ ಮಾಡುವಿರಿ? ಮೆರವಣಿಗೆ, ಗಾನ, ನಾಟ್ಯವೆಲ್ಲ ಇರುವುದೋ?
ಅಮ್ಮ, ನಾವು ಬಡವರು. ನನ್ನ ಮಗಳ ಮದುವೆಯನ್ನು ಸರಳವಾಗಿ ಯಾವುದಾದರೂ ದೇವರ ಸನ್ನಿಧಿಯಲ್ಲಿ ಮಾಡಿ ಮುಗಿಸುವೆ. ಆದರೆ ಅದಕ್ಕೆ ಬೇಕಾದ ಹೊನ್ನು ನನ್ನಲ್ಲಿಲ್ಲದೆ ಇರುವುದರಿಂದ ನಾನು ಮದುವೆಯನ್ನು ನಿಲ್ಲಿಸಲೇಬೇಕಾಗುತ್ತದೆ.
ಪೂಜ್ಯರೇ, ನಿಮ್ಮ ಮಗಳ ಮದುವೆ ನಿಲ್ಲಬಾರದು. ನನ್ನಲ್ಲಿರುವ ಈ ಒಡವೆಗಳು ಉಪಯೋಗಕ್ಕೆ ಬರಬಹುದು. ದಯಮಾಡಿ ಸ್ವೀಕರಿಸಿ.
ಅಮ್ಮ ಸೀತಾ, ನಿಮ್ಮ ಒಡವೆಗಳನ್ನೆಲ್ಲ ನನಗೆ ಕೊಡುತ್ತಿದ್ದೀರಾ?
ಹೌದು, ನನ್ನ ಬಳಿ ಬೇರೆ ಒಡವೆಗಳಿವೆ. ನೀವು ನಿಮ್ಮ ಮಗಳ ಮದುವೆಗೆ ಸಹಾಯ ಅಪೇಕ್ಷಿಸಿ ಬಂದಿರುವಿರಿ. ನೀವು ಬರಿಗೈಯಲ್ಲಿ ತೆರಳುವುದು ನೋಡಲು ನನಗೆ ಕಷ್ಟವಾಗುತ್ತದೆ. ದಯಮಾಡಿ ಒಡವೆಗಳನ್ನು ಸ್ವೀಕರಿಸಿ.
ಆಗಲಿ ತಾಯಿ. ರಾಜಕುಮಾರಿ ಸೀತಾ, ನನ್ನ ಕಷ್ಟಕ್ಕೆ ಒಡವೆಗಳನ್ನು ನೀಡಿದ ನಿನಗೆ ಮುಂದೆಂದೂ ಕಷ್ಟಗಳು ಬಾರದಿರಲಿ, ಮುಂದೆಂದೂ ನಿನಗೆ ಕಷ್ಟಗಳು ಬಾರದಿರಲಿ ತಾಯಿ.
ಅಮ್ಮ, ಸೀತೆ ತಾನು ತೊಟ್ಟ ಒಡವೆಗಳನ್ನೆಲ್ಲ ದಾನ ಮಾಡಿದ್ದಾಳೆ.
ಯಾರೋ ಸಹಾಯ ಕೇಳಿ ಬಂದಿದ್ದರಂತೆ. ಅದಕ್ಕೆ ಅವರು ಕೇಳಿದರಂತೆ ತಾನು ತೊಟ್ಟ ಒಡವೆಗಳನ್ನೆಲ್ಲ ದಾನ ಮಾಡಿದ್ದಾಳೆ. ಈ ರೀತಿ ತಾನು ತೊಟ್ಟ ಒಡವೆಗಳನ್ನು ದಾನವಾಗಿ ಕೊಡಬಹುದೇ?
ಹಾಗೆ ಅಪರಿಚಿತರಿಗೆ ಕೊಡುವುದು ಸರಿಯಲ್ಲ. ನಮ್ಮ ಸೀತೆ ಯಾಕೆ ಹೀಗೆ ಮಾಡಿದಳು? ನಾನು ವಿಚಾರಿಸುತ್ತೇನೆ. ಸಖಿ, ನೀನು ಈ ಕೂಡಲೇ ಹೋಗಿ ಸೀತೆಯನ್ನು ಕರೆದುಕೊಂಡು ಬಾ.
ಅಮ್ಮ, ನೀವು ನನ್ನೊಡನೆ ಮಾತನಾಡಬೇಕೆಂದು ಹೇಳಿದ್ದೀರಂತೆ.
ಹೌದು ಸೀತೆ, ನೀನು ನಿನ್ನ ಒಡವೆಗಳನ್ನು ಯಾರಿಗೋ ದಾನ ಮಾಡಿದೆಯಂತೆ?
ಮನೆಯಲ್ಲಿ ಹಿರಿಯರನ್ನು ಕೇಳದೆ ಹೀಗೆ ಮಾಡಿದ್ದು ಸರಿಯೇ? ಇಂದು ಅರಮನೆಯಲ್ಲಿ ಪೂಜಾ ಕಾರ್ಯದ ಮಂಗಳ ದಿನ. ಒಡವೆಗಳು ಮಂಗಳ ಸೂಚಕವಾದದ್ದು. ಅವನ್ನು ಈ ದಿನ ಕಳುಹಿಸಿಕೊಡುವುದು ಸರಿಯೇ?
ಅಮ್ಮ, ಮಂಗಳಕಾರವಾದ ವಸ್ತುಗಳು ಮತ್ತೊಂದು ಮಂಗಳ ಕಾರ್ಯಕ್ಕೆ ಉಪಯೋಗವಾಗುವುದೆಂದು ಕೊಟ್ಟೆ. ಆ ವಿಪ್ರೋತ್ತಮರು ತಮ್ಮ ಮಗಳ ಮದುವೆ ಮಾಡಲು ಸಹಾಯ ಅಪೇಕ್ಷಿಸಿ ಅರಮನೆಗೆ ಬಂದು ನಿರಾಶೆಯಿಂದ ಹೋಗುವುದು ಶ್ರೇಯಸ್ಕರವಲ್ಲ ಎಂದು ಎನಿಸಿತು. ಅವರ ಬಾಡಿದ ಮುಖವನ್ನು ನನ್ನಿಂದ ನೋಡಲಾಗಲಿಲ್ಲ. ಅದಕ್ಕೆ ಈ ಒಡವೆಗಳನ್ನು ಕೊಟ್ಟೆ.
ಅಮ್ಮ, ನಾನೂ ಸಹ ಅಲ್ಲಿ ಇದ್ದಿದ್ದರೆ ಅಕ್ಕನಂತೆ ಒಡವೆಗಳನ್ನೆಲ್ಲ ಕೊಡುತ್ತಿದ್ದೆ.
ನಾವು ಸಹ ಕೊಟ್ಟುತ್ತೇವೆ.
ಆಹಾ, ಸತ್ಕಾರ್ಯಕ್ಕೆ ಸತ್ಪಾತ್ರರಿಗೆ ದಾನ ಕೊಡುವುದು ತಪ್ಪಲ್ಲ ಮಕ್ಕಳೇ. ಆದರೆ ನಮ್ಮ ಸೀತೆ ಆ ತಕ್ಷಣಕ್ಕೆ ಒಡವೆಗಳನ್ನು ಕೊಡುವ ನಿರ್ಧಾರ ಮಾಡಿದ್ದು ನನಗೆ ಆಶ್ಚರ್ಯವೆನಿಸಿತು.
ಅಮ್ಮ, ನೀವೇ ನಮಗೆ ಒಮ್ಮೆ ಹೇಳಿದ್ದೀರಿ, ಮಾನ ಸಂರಕ್ಷಣೆ, ಪ್ರಾಣ ಸಂರಕ್ಷಣೆ, ಧರ್ಮ ಕಾರ್ಯ, ದೇವತಾ ಕಾರ್ಯದಂತಹ ಸಂದರ್ಭದಲ್ಲಿ ನಮ್ಮಿಂದ ಆ ಕೂಡಲೇ ಏನನ್ನು ಕೊಡಲು ಸಾಧ್ಯವೋ ಅದನ್ನು ಕೊಟ್ಟು ಬಿಡಬೇಕು. ಅಂತಹ ದಾನ ಮಾಡಲು ವಿಳಂಬ ಮಾಡಬಾರದು. ಅದಕ್ಕೆ ನಾನು ಕೊಟ್ಟೆ.
ನಿಜ ಸೀತೆ, ನೀನು ದಾನ ಮಾಡಿದ್ದು ಸರಿಯಾಗಿಯೇ ಇದೆ. ದಾನ ಮಾಡೋದು ವಿಳಂಬವಾದರೆ ನಮಗೆ ಮುಂದಿನ ಕ್ಷಣವೇ ದಾನ ಕೊಡುವ ಪರಿಸ್ಥಿತಿ, ಮನಸ್ಥಿತಿ ಎರಡೂ ಬದಲಾಗಬಹುದು. ಅಥವಾ ನಾವು ದಾನ ಮಾಡಿದ್ದು ನಿರುಪಯುಕ್ತವಾಗಬಹುದು. ಸೀತೆ, ನೀನು ಒಂದು ಮಂಗಳ ಕಾರ್ಯಕ್ಕೆ ದಾನ ಮಾಡಿರುವೆ. ಈ ನಿನ್ನ ಪುಣ್ಯ ಮುಂದೆ ನಿನಗೆ ಒಡವೆಗಳ ರೂಪದಲ್ಲಿ ಸಹಾಯ ಮಾಡಲಿ. ಆ ಒಡವೆಗಳು ನಿನಗೆ ಸಂತೋಷ ನೀಡಲಿ, ನಿನ್ನ ಆಪತ್ತನ್ನು ಪರಿಹರಿಸಲಿ.
ಅಮ್ಮ, ನಿನ್ನ ಆರೈಕೆಗೆ ನಾನು ನಮಿಸುವೆ.
ಆಗಲಿ, ಬನ್ನಿ, ಈಗ ಎಲ್ಲರೂ ಮಂದಿರಕ್ಕೆ ಹೋಗೋಣ.